ಫುಡ್, ದಿನಸಿ, ತರಕಾರಿ, ಹಣ್ಣುಗಳು ಸೇರಿದಂತೆ ಗೃಹ ಬಳಕೆ ಸಾಮಗ್ರಿಗಳ ಬೃಹತ್ ಮಳಿಗೆ ಉದಯ ಬಜಾರ್‌ನಲ್ಲಿ ಗಣೇಶ ಚತುರ್ಥಿ ಹಬ್ಬದ ವಿಶೇಷ ಕೊಡುಗೆಗಳ ಮಾರಾಟ ಮೇಳ ಸೆ.1ರಿಂದ ಆರಂಭವಾಗಿದ್ದು, ಮೊದಲ ದಿನವೇ ಗ್ರಾಹಕರು ಹೆಚ್ಚು ಉತ್ಸಾಹದಿಂದ ಖರೀದಿಸುತ್ತಿರುವುದು ಕಂಡುಬಂದಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಗೃಹ ಬಳಕೆ ಸಾಮಗ್ರಿಗಳ ಬೃಹತ್ ಮಳಿಗೆಯಾದ ಉದಯ ಬಜಾರ್‌ನಲ್ಲಿ ಪ್ರತಿ ಹಬ್ಬಕ್ಕೂ ವಿಶೇಷ ಕೊಡುಗೆಗಳನ್ನು ನೀಡುವ ಮೂಲಕ ಗ್ರಾಹಕರನ್ನು ತಮ್ಮತ್ತ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಬೇರೆಲ್ಲೂ ಸಿಗದ ವಿಶೇಷ ರಿಯಾಯಿತಿ ಆಫರ್ಗಳು, ಕಾಂಬೋ ಆಫರ್ಗಳು, ಎಕ್ಸ್ಚೇಂಜ್ ಆಫರ್ಗಳ ಜೊತೆಗೆ ವಿವಿಧ ಸಾಮಗ್ರಿಗಳ ಮೇಲೆ ಅತ್ಯಾಕರ್ಷಕ ಡಿಸ್ಕೌಂಟ್ ಕೂಡ ನೀಡುತ್ತಾ ಬಂದಿದ್ದಾರೆ. ಅದರಂತೆ ಗಣೇಶ ಹಬ್ಬಕ್ಕೂ ವಿಶೇಷ ಕೊಡುಗೆಗಳನ್ನು ಗ್ರಾಹಕರಿಗಾಗಿ ನೀಡುತ್ತಿದ್ದು, ಸೀಮಿತ ಅವಧಿಯವರೆಗೆ ಮಾತ್ರ ಲಭ್ಯವಿದೆ. ಸೆಪ್ಟೆಂಬರ್ 1ರಿಂದ 8ರವರೆಗೆ ನಡೆಯಲಿರುವ ವಿಶೇಷ ರಿಯಾಯಿತಿಗಳ ಮಾರಾಟ ಯೋಜನೆಯಲ್ಲಿ mixie, grinder, cooker, gas stove ಮತ್ತು ನಾನ್ ಸ್ಟಿಕ್ ಕುಕ್ವೇರ್ಗಳ ಮೇಲೆ ಅಪ್ ಟು 50% ರಿಯಾಯಿತಿ ನೀಡಲಾಗಿದೆ. ಅಲ್ಯೂಮಿನಿಯಂ, ತಾಮ್ರ, ಹಿತ್ತಾಳೆ, ಸ್ಟೀಲ್ ಸೇರಿದಂತೆ ಕೆಲ ಗೃಹ ಬಳಕೆ ಸಾಮಗ್ರಿಗಳಿಗೆ ಎಕ್ಸ್ಚೇಂಜ್ ಆಫರ್ಗಳ ಜೊತೆಗೆ ನಿರೀಕ್ಷೆಗೂ ಮೀರಿದ ಕೊಡುಗೆಗಳು ಲಭ್ಯವಿದೆ. ಗೃಹಿಣಿಯರು ಹಳೆ ಪಾತ್ರೆಗಳಿಗೆ ವಿದಾಯ ಹೇಳಿ ಹೊಸ ಪಾತ್ರೆ ಹಾಗೂ ಗೃಹ ಬಳಕೆ ಸಾಮಗ್ರಿಗಳನ್ನು ಖರೀದಿಸುವ ಮೂಲಕ ಕಿಚನ್ ರೂಮ್ನ ಅಂದವನ್ನ ಹೆಚ್ಚಿಸಿಕೊಳ್ಳಬಹುದಾಗಿದೆ. ಕಾಂಬೋ ಆಫರ್ಗಳ ಜೊತೆಗೆ ಮಕ್ಕಳ ಆಟಿಕೆಗಳು ಸೇರಿದಂತೆ ಮಹಿಳೆಯರ ಸೌಂದರ್ಯವರ್ಧಕ ಸಾಮಗ್ರಿಗಳ ಮೇಲೂ ವಿಶೇಷ ರಿಯಾಯಿತಿ ನೀಡುತ್ತಿದ್ದು, ಈ ಬಾರಿಯ ಗೌರಿ ಗಣೇಶ ಹಬ್ಬವನ್ನ ನಿಮ್ಮೆಲ್ಲರ ನೆಚ್ಚಿನ ಉದಯ ಬಜಾರ್‌ನಲ್ಲಿ ಆಚರಿಸಿಕೊಳ್ಳುವ ಮೂಲಕ ಹಬ್ಬದ ಸಡಗರ ಸಂಭ್ರಮವನ್ನ ಹೆಚ್ಚಿಸಿಕೊಳ್ಳುವಂತೆ ಉದಯ ಬಜಾರ್ ಬಳಗ ಮನವಿ ಮಾಡಿದೆ.
ಉದಯ ಬಜಾರಲ್ಲಿ ಪ್ರತಿ ಹಬ್ಬ ಹರಿದಿನ ಬಂದಾಗ ಆಫರ್ ಬಿಡ್ತಾರೆ. ಡಿಸ್ಕೌಂಟ್ ಪ್ರೈಸಲ್ಲಿ ದಿನಬಳಕೆ ವಸ್ತು, ಮತ್ತೆ ಕುಕ್ಕರ್, ಗ್ರೈಂಡರ್, ಹೀಗೆ ಎಲ್ಲ ಆಫರ್ ಎಲ್ಲ ಬಿಡ್ತಾರೆ. ಹಾಗೆ ಈ ವರ್ಷನೂ ಗಣೇಶ ಚತುರ್ಥಿಗೆ ಒಂದು ವಾರ ಮೊದಲೇ ಆಫರ್ ಬಿಟ್ಟಿದ್ದಾರೆ. ಡಿಸ್ಕೌಂಟ್ ಪ್ರೈಸಲ್ಲಿ ಇದೆ, ತುಂಬಾ ಚೆನ್ನಾಗಿದೆ ಎಲ್ಲ.
ಮತ್ತೆ ನಿಮ್ಮ ಹಳೆ ಐಟಮಿಗೂ ಒಳ್ಳೆ ರೇಟಲ್ಲಿ ಕೊಟ್ಟು ಅದ್ರ ಮೇಲೆ ಹೊಸ ಐಟಮ್ ತಗೊಂಡು ಹೋಗ್ಬೋದು. ಒಳ್ಳೆ ಪ್ರೈಸಲ್ಲಿ ತಗೋತಾ ಇದ್ದಾರೆ ಎಲ್ಲರೂ. ಬನ್ನಿ ನೋಡಿ.
ಉದಯ ಬಜಾರ್‌ನಲ್ಲಿ ಈ ವಿಶೇಷ ಕೊಡುಗೆ ಆರಂಭವಾದ ದಿನವೇ ಗ್ರಾಹಕರು ಬಲು ಉತ್ಸಾಹದಿಂದ ಖರೀದಿಸುತ್ತಿರುವುದು ಕಂಡುಬಂದಿದ್ದು, ಹೆಚ್ಚಿನ ಗ್ರಾಹಕರು ಉದಯ ಬಜಾರ್‌ನಲ್ಲಿ ಖರೀದಿಗಾಗಿ ಬರುತ್ತಿರುವುದು ಅವರ ವಿಶ್ವಾಸಾರ್ಹ ಸೇವೆಯೇ ಕಾರಣವಾಗಿದೆ. ಗಣೇಶ ಹಬ್ಬದ ಖರೀದಿಗಾಗಿ ನಿಮ್ಮ ನೆಚ್ಚಿನ ಉದಯ ಬಜಾರ್‌ಗೆ ಭೇಟಿ ನೀಡಿ, ನಿಮಗಿಷ್ಟವಾದ ಸಾಮಗ್ರಿಗಳನ್ನು ರಿಯಾಯಿತಿ ದರದಲ್ಲಿ ಖರೀದಿಸಿ. ಉದಯ ಬಜಾರ್, ವರುಣ್ ಆರ್ಕೇಡ್, ಹಳೆ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್, ಕುಮಟಾ. ಸಂಪರ್ಕಿಸಿ 9379619002.
ಹೋಗಿ ತಕೊಂಡು ಬರ್ತೇವೆ. ಆದ್ರೆ ಇಲ್ಲಿ ನಮ್ಮ ಕುಮಟಾದಲ್ಲಿ ಇದು ಉದಯ ಬಜಾರ್ ಆಗೋದು ತುಂಬಾ ಸಂತೋಷ ನಮ್ಮ ಗ್ರಾಹಕರಿಗೆ. ಯಾಕೆಂತ ಹೇಳಿದ್ರೆ ನಮ್ಗೆ ಈ ಡಿಸ್ಕೌಂಟ್ ಇದೆಯಲ್ಲ, ಪ್ರತಿ ವರ್ಷ ಹೀಗೆ ಬಂದ್ರೆ ನಮ್ಮ ಗ್ರಾಹಕರಿಗೆ ತುಂಬಾ ಸಂತೋಷ ಇದೆ. ಹೊರಗಡೆ ಹೋದಾಗ, ಹುಬ್ಳಿನ ಅಥವಾ ಮಂಗಳೂರು ಕಡೆ ಹೋದವಾಗ ನಾವು ಪ್ರತಿ ಸಲ ನೋಡ್ಕೊಂಡು ಬರ್ತೇವೆ. ಆದ್ರೆ ನಾವು ಆವಾಗ ಕೈಗೆಟುಕೋ ದರದಲ್ಲಿ ಸಿಗೋದಿಲ್ಲ ನಮ್ಗೆ. ಇವಾಗ ಹಾಗಲ್ಲ, ನಮ್ಗೆ ಇಲ್ಲೇ ನಮ್ಮ ಊರಲ್ಲೇ ನಮ್ಗೆ ಸಿಗ್ತಾ ಇರೋದು ತುಂಬಾ ಸಂತೋಷ. ಎಲ್ಲರೂ ಗಣೇಶ ಹಬ್ಬದ ಶುಭಾಶಯಗಳು ಹೇಳ್ತಾ, ಎಲ್ಲರೂ ಇದ್ರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ.
Canara Plus News, Kumta.